ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಯುವ ನಿಧಿ ಪ್ರೋತ್ಸಾಹಧನಕ್ಕೆ ನೀವು ಅರ್ಜಿ ಹಾಕುವಂಥ ದಿನಾಂಕನ ಫಿಕ್ಸ್ ಮಾಡಿದ್ದಾರೆ. ಈ ಒಂದು ಯುವ ನಿಧಿ ಬಂದು ಕಾಂಗ್ರೆಸ್ ಸರ್ಕಾರದ ಒಂದು 4ನೇ ಗ್ಯಾರಂಟಿ ಆಗಿರುವಂಥ ಒಂದು yuva nidhi scheme ಆಗಿರುತ್ತೆ. ಈ ಒಂದು ಯುವ ನಿಧಿ ಸ್ಕೀಮ್ಗೆ ಯಾವ ರೀತಿ ನೀವು ಅರ್ಜಿನ ಹಾಕೋಬೇಕಾಗತ್ತೆ ಮತ್ತು ಯಾವ್ಯಾವ ಒಂದು ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗತ್ತೆ ಮತ್ತು ಯಾವಾಗಿನಿಂದ ನಿಮಗೆ ಆ ಒಂದು ಹಣನ ಪಾವತಿನ ಮಾಡ್ತಾರೆ, ಯಾರ್ಯಾರು ನಿಮಗೆ ಒಂದು ಅರ್ಜಿನ ಹಾಕಿ ಹಣನ ಪಡ್ಕೋಬೋದು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಒಂದು ಕರ್ನಾಟಕದ ಒಂದು ಯುವ ನಿಧಿಗೆ ಅರ್ಜಿನ ಡೇಟ್ ಫಿಕ್ಸ್ ಮಾಡಲಾಗಿದೆ. ಈ ಒಂದು ಡೇಟು ಯಾವಾಗಿಂದ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ಯೋಜನೆಗೆ ಒಂದು ಗರಿಷ್ಠ ಎಷ್ಟು ವರ್ಷಗಳ ಕಾಲ ನೀವು ಆ ಯೋಜನೆಯ ಲಾಭನ ಪಡ್ಕೋಬೋದು ಅಂದರೆ ನಿಮಗೆ ಮೊದಲನೇದಾಗಿ ಬಂದು ಗರಿಷ್ಠ 2 ವರ್ಷಗಳ ಕಾಲ ನಿರುದ್ಯೋಗ ಭತ್ಯೆ ಅಂತ ಒಂದು ಪಡೆಯುವಂಥ ಒಂದು ಅವಕಾಶ ಇರುತ್ತೆ. 2 ವರ್ಷಕ್ಕಿಂತ ಜಾಸ್ತಿ ಇರುವಂಥವ್ರಿಗೆ ಈ ಒಂದು ಯೋಜನೆನ ಲಾಭನ ಪಡ್ಕೊಳಕ್ಕಾಗಲ್ಲ. ಆ 2 ವರ್ಷ ಅಂದರೆ ಯಾವ ಥರ ಅಂತಂದರೆ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ ಯಾವ್ಯಾವ ರೀತಿ ಅಂತ. ನಿಮಗೆ ಕಾಂಗ್ರೆಸ್ ಸರ್ಕಾರದ ಒಂದು ಆಡಳಿತದಲ್ಲಿ ನಿಮಗೆ 5 ಭರವಸೆಗಳಲ್ಲಿ ಒಂದಾದಂಥ ಒಂದು ಯುವ ನಿಧಿ ಅನ್ನುವಂಥ ಒಂದು ಭಾಗ್ಯನೂ ಸಹ ನಿಮಗೆ ನೀಡಿದ್ದಾರೆ. ಇದಕ್ಕೆ ಒಂದು ಡೇಟ್ ಫಿಕ್ಸ್ ಮಾಡಿದ್ದಾರೆ. ಆ ಡೇಟ್ ಯಾವಾಗ ಅಂತಂದರೆ ಡಿಸೆಂಬರ್ 21ನೇ ತಾರೀಕು ನಿಮಗೆ ಈ ಒಂದು ಸ್ಕೀಮ್ ಏನಿದೆ, ಈ ಒಂದು ಯೋಜನೆ ಏನಿದೆ ಜಾರಿಗೆ ಬರ್ತಾ ಇರುವಂಥದ್ದು. ಈ ಒಂದು ಸ್ಕೀಮಲ್ಲಿ ನಿಮಗೆ ಡಿಸೆಂಬರ್ 21ನೇ ತಾರೀಕಿಂದ ಅರ್ಜಿಗಳನ್ನ ಆಹ್ವಾನ ಮಾಡ್ತಾರೆ. ಅದು ನಿಮಗೆ ಎಲ್ಲಿ ಅರ್ಜಿಗಳನ್ನ ಆಹ್ವಾನ ಮಾಡ್ತಾರೆ, ಯಾವ ರೀತಿ ನೀವು ಅರ್ಜಿ ಸಲ್ಲಿಸಬೇಕು ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ಯುವನಿಧಿ ಹಣ ಒಂದು ಅಭ್ಯರ್ಥಿಗಳ ಖಾತೆಗೆ ಡೈರೆಕ್ಟಾಗಿ ನೇರವಾಗಿ ನಿಮಗೆ ಒಂದು ಹಣ ಬೀಳುವಂಥದ್ದು. ಇದು ಸಹ ಒಂದು DBT ಮೂಲಕ ನಿಮಗೆ ನೇರವಾಗಿ ಹಣ ನಿಮ್ಮ ಖಾತೆಗೆ ಡೈರೆಕ್ಟಾಗಿ ವರ್ಗಾವಣೆ ಆಗುವಂಥದ್ದು. ಈಗೆಲ್ಲ ನಿಮಗೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಗಳು ಯಾವ ರೀತಿ ನಿಮಗೆ DBT ಮೂಲಕ ಡೈರೆಕ್ಟಾಗಿ ಬೆನಿಫಿಷಿಯರಿ ಅಕೌಂಟ್ಗೆ ದುಡ್ಡು ಹೋಗುತ್ತೋ ಅದೇ ರೀತಿ ಈ ಒಂದು ಸ್ಕೀಮು ಸಹ, ಈ ಒಂದು ಯೋಜನೆಯೂ ಸಹ ನಿಮಗೆ ಡೈರೆಕ್ಟಾಗಿ DBT ಮೂಲಕನೇ ಅವರವರ ಒಂದು ಫಲಾನುಭವಿಗಳ ಒಂದು ಖಾತೆಗೆ ಹಣ ಹೋಗುವಂಥದ್ದು. ಕರ್ನಾಟಕ ರಾಜ್ಯ ಸರ್ಕಾರ 2022-23ರಲ್ಲಿ ಒಂದು ಈ ಒಂದು ಸ್ಕೀಮ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಯಾರ್ಯಾರು ಎಲಿಜಿಬಲ್ ಆಗ್ತಾರೆ ಅಂತಂದರೆ ನಿಮಗೆ 2022-23ನೇ ಸಾಲಿನಲ್ಲಿ ತೇರ್ಗಡೆ ಆದಂಥ ಒಂದು ಪದವಿ ನಿರುದ್ಯೋಗಿಗಳಿಗೆ ನೀವು ಇದು ಮಾಡ್ಕೋಬೇಕು. 22-23ನೇ ಸಾಲಲ್ಲಿ ಯಾರು ಪಾಸ್ ಆಗಿರ್ತಾರೆ, ಪಾಸಾಗಿ ಯಾರಿಗೆ ಜಾಬ್ ಸಿಕ್ಕಿರಲ್ಲ ಅಂಥ ನಿರುದ್ಯೋಗಿಗಳು, ಮತ್ತು ನಿಮಗೆ ಡಿಪ್ಲೊಮೊ ಯಾರು ಓದಿರ್ತಾರೆ ಆ ಓದಿರುವಂಥವ್ರು ಸಹ 2023, 22-23ರಲ್ಲಿ ಯಾರು ಪಾಸಾಗಿರ್ತಾರೆ ಅಂಥವರು ಈ ಒಂದು ಸ್ಕೀಮ್ಗೆ ಎಲಿಜಿಬಲ್ ಆಗ್ತಾ ಹೋಗ್ತಾರೆ. ಇದು ಈ ಒಂದು ಸ್ಕೀಮ್ಗೆ ಎಲಿಜಿಬಲ್ ಆಗೋದ್ರಿಂದ ಏನೇನೆಲ್ಲ ಒಂದು ನಿಮಗೆ ಬೆನಿಫಿಟ್ಗಳು ಸಿಗ್ತಾ ಹೋಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಯಾರೆಲ್ಲ ಅರ್ಹರಾಗಿರ್ತಾರೆ, ಯಾರಿಗೆ ಎಷ್ಟು ದುಡ್ಡು ಬರುತ್ತೆ, ಡಿಪ್ಲೊಮಾಸ್ ಓದಿರೋರಿಗೆ ಎಷ್ಟು ಹಣ ಸಿಗುತ್ತೆ, ಮತ್ತು ಡಿಗ್ರಿ ಓದಿರೋರಿಗೆ ಎಷ್ಟು ಹಣ ಸಿಗುತ್ತೆ ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಿಮಗೆ ಈ ಒಂದು ಯುವ ನಿಧಿಗೆ ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ವೆಬ್ಸೈಟ್ ಬಂದು ನೋಡ್ಕೊಳ್ಳಿ. ನಿಮಗೆ ಒಂದು ಸೇವಾ ಸಿಂಧು ಪೋರ್ಟಲ್ ಆಗಿರುತ್ತೆ. ಈ ಒಂದು sevasindhu.karnataka.gov.in ಏನಿದೆ, ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಈ ಒಂದು ಸ್ಕೀಮ್ಗೆ, ಯುವ ನಿಧಿ ಸ್ಕೀಮ್ಗೆ ನೀವು ಅಪ್ಲಿಕೇಶನ್ನ ಹಾಕಬೇಕಾಗಿರುತ್ತೆ. ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದಾಗ ಯಾವ ರೀತಿ ನೀವು ಅಪ್ಲಿಕೇಶನ್ ಹಾಕೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಸ್ಕೀಮ್ಗೆ ನೀವು ಅರ್ಜಿ ಹಾಕಿದ ನಂತರ ನಿಮಗೆ ಜನವರಿ ತಿಂಗಳಿಂದ, ಜನವರಿ 2024 ಏನಿದೆ ಆ ತಿಂಗಳಿಂದಲೇ ನಿಮಗೆ ಹಣನ ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಈ ಯುವ ನಿಧಿ ಭತ್ಯೆ ಯಾವ್ಯಾವ ರೀತಿ ಇರುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಪದವೀಧರ ನಿರುದ್ಯೋಗಿಗಳಿಗೆ, ಅಂದರೆ ಡಿಗ್ರಿ ಯಾರು ಓದಿರ್ತಾರೆ ಅಂಥ ನಿರುದ್ಯೋಗಿಗಳೇ ಪ್ರತಿ ತಿಂಗಳು ನಿಮಗೆ 3,000 ರೂಪಾಯಿಗಳನ್ನ ಕೊಡ್ತಾ ಹೋಗ್ತಾರೆ. ಇದು ಯಾರು ಡಿಗ್ರಿ ಮಾಡಿರ್ತಾರೆ ಅಂಥ ಸ್ಟೂಡೆಂಟ್ಗಳಿಗೆ ಮಾತ್ರ ಆಗಿರುತ್ತೆ. ಮತ್ತು ಡಿಪ್ಲೊಮೊ ಯಾರು ಪಾಸ್ ಆಗಿರ್ತಾರೆ, ಪಾಸ್ ಆಗಿರುವಂಥ ಸ್ಟೂಡೆಂಟ್ಗಳಿಗೆ ಅವ್ರಿಗೆ ಪ್ರತಿ ತಿಂಗಳು 1,500 ರೂಪಾಯಿಗಳನ್ನ ಈ ಒಂದು ಸ್ಕೀಮ್ ಅಡಿಯಲ್ಲಿ ಕೊಡ್ತಾ ಹೋಗ್ತಾರೆ. ಡಿಗ್ರಿ ಅವ್ರಿಗೆ 3,000, ಡಿಪ್ಲೊಮೊ ಮಾಡಿರೋರಿಗೆ 1,500 ರೂಪಾಯಿ ನಿಮಗೆ ಈ ಒಂದು ಭತ್ಯೆನ ಕೊಡ್ತಾ ಹೋಗ್ತಾರೆ. ಇದು ಒಂದು ನಿಧಿ ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಯಾರ್ಯಾರು ಅರ್ಹ ಇರ್ತಾರೆ, ಯಾವ್ಯಾವ ಒಂದು ಅವ್ರ ಹತ್ರ ದಾಖಲಾತಿಗಳಿರಬೇಕು ಅನ್ನೋದು ನಾನು ತಿಳಿಸ್ಕೊಡ್ತೀನಿ ನೋಡಿ.
ಒಂದು ನಿಮಗೆ ಯುವನಿಗೆ.
2023ನೇ ವರ್ಷದಲ್ಲಿ ಪದವಿ ಡಿಪ್ಲೊಮಾ ತೇರ್ಗಡೆ ಆಗಿದ್ದು ಯಾರು ನಿಮಗೆ ಪಾಸ್ ಆಗಿರ್ತಾರೆ, ಆ ಪಾಸ್ ಆಗಿದ್ದು ನೆಕ್ಸ್ಟು 180 ದಿನಗಳು ಕಳೆದ್ರೂ ಸಹ ನಿಮಗೆ ಯಾರಿಗೆ ಉದ್ಯೋಗ ಸಿಗೋದಿಲ್ಲ. ಅಂದರೆ ನೀವು ಪಾಸ್ ಆಗಿ 6 ತಿಂಗಳು ಯಾವುದೇ ರೀತಿ ಕೆಲಸ ಯೋಜನೆಗೆ ಅರ್ಹರಾಗಿರುತ್ತೆ. ಅದಾದ್ಮೇಲೆ ನೀವು ಆ ಒಂದು ಯೋಜನೆಗೆ ಅರ್ಹ ಎಲ್ಲಿವರೆಗೂ ಇರ್ತೀರಾ ಅಂತಂದ್ರೆ ನಿಮಗೆ ಯಾವ್ದಾದ್ರು ಬೇರೆ ಉದ್ಯೋಗ ಸಿಗೋವರೆಗೂ ನಿಮಗೆ ಈ ಒಂದು ಬೆನಿಫಿಟ್ ಯೋಜನೆಯ ಲಾಭನ ಪಡ್ಕೋಬೋದು. ನಿಮ್ಗೆ ಯಾವ್ದಾದ್ರು ಬೇರೆ ಕೆಲಸ ಸಿಕ್ತು ಅಂತಂದ್ರೆ ಈ ಒಂದು ಯೋಜನೆ ಲಾಭನ ಕೈ ಬಿಡ್ತಾ ಹೋಗ್ತಾರೆ. ಅದ್ರ ಜೊತೆಗೆ ನಿಮಗೆ ಈ ವರ್ಷ ನೀವು ಅಪ್ಲೈ ಮಾಡಿದ್ರೆ ಇನ್ನು ಮುಂದಿನ 2 ವರ್ಷಗಳ ಕಾಲ ಮಾತ್ರ ನಿಮಗೆ ಈ ಒಂದು ಲಾಭನ ಕೊಡ್ತಾ ಹೋಗ್ತಾರೆ. ಅಂದ್ರೆ ನೀವು 2024ರಿಂದ ತಗೋತಾ ಇದ್ದೀರಾ ಅಂದ್ರೆ 25, 26ರವರೆಗೂ ಮಾತ್ರ ನಿಮಗೆ 2 ವರ್ಷಗಳ ಕಾಲ ಪ್ರತಿ ತಿಂಗಳು 3,000 ಅಥವಾ 1,500 ಏನಿದೆ ಆ ಒಂದು ದುಡ್ಡನ್ನು ನಿಮಗೆ ಹಾಕ್ತಾ ಹೋಗ್ತಾರೆ ನಿಮ್ಮ ಖಾತೆಗೆ. 2 ವರ್ಷ ಕಳೆದ ನಂತರ ನಿಮ್ಗೆ ಯಾವುದೇ ರೀತಿಯಾದಂಥ ಈ ಸ್ಕೀಮಿಂದ ಲಾಭ ಸಿಗೋದಿಲ್ಲ. ಕೇವಲ 2 ವರ್ಷಗಳು ಮಾತ್ರನೇ ನೀವು ಈ ಒಂದು ಯೋಜನೆಯ ಲಾಭನ ಪಡ್ಕೋಬೋದಾಗಿರುತ್ತೆ. ಅದಾದಮೇಲೆ ನಿಮಗೆ ಒಂದು ಫಲಾನುಭವಿಗಳು ಏನೇ ಆಗಿರಬೇಕು ಅಂದರೆ ಡಿಸೆಂಬರ್ 21ರಿಂದ ಏನು ಅಪ್ಲಿಕೇಶನ್ಗಳನ್ನ ಹಾಕ್ತಾರೆ, ಅಪ್ಲಿಕೇಶನ್ ಹಾಕಿದ್ಮೇಲೆ ಒಂದು ನಿರುದ್ಯೋಗಿ ಇದ್ದೀವಿ ಅಂತ ಒಂದು ಸ್ವತಂತ್ರ ಪರಿಶೀಲನೆ ಇರಬೇಕು. ಅಂದರೆ ನೀವೇನಾದ್ರು ಒಂದು ತಪ್ಪಾಗಿ ನಾನು ಕೆಲಸ ಮಾಡ್ತಾಯಿದ್ರು ಕೆಲಸ ಮಾಡಿಲ್ಲ ಅಂತ ಏನಾದ್ರು ಕೊಡ್ತು ಅಂತಂದರೆ ನಿಮಗೆ ಒಂದು ದಂಡನ ಸಹ ವಿಧಿಸ್ತಾ ಹೋಗ್ತಾರೆ. ಸರಿಯಾದಂಥ ಮಾಹಿತಿಗಳನ್ನ ಕೊಟ್ಟು ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ.
ಜೊತೆಗೆ ನಿಮಗೆ ನಿರುದ್ಯೋಗಿ ಅಂತ ನೀವೊಂದು ಸ್ವಯಂ ಘೋಷಣೆ ಪತ್ರನ ಮಾಡ್ಕೊಂಡಿರ್ಬೇಕಾಗತ್ತೆ. ಆ ಒಂದು ಪ್ರಮಾಣ ಪತ್ರನ ನೀವು ಅರ್ಜಿ ಹಾಕುವಾಗ ಸಲ್ಲಿಸಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮಗೆ ಆ ಒಂದು ಅರ್ಜಿ ಹಾಕೋದಕ್ಕೆ ಬರೋದಿಲ್ಲ. ಹಾಗಾಗಿ ಅದ್ರ ಜೊತೆಗೆ ನಿಮಗೆ ಏನು ಅಂದರೆ 6 ಮಂತ್ಸ್ದು ನಿಮ್ಮ ಅಧಿಕೃತ ಬ್ಯಾಂಕ್ ಯಾವುದಿರುತ್ತೆ ಆ ಬ್ಯಾಂಕ್ದು ಒಂದು ಸ್ಟೇಟ್ಮೆಂಟ್ ಏನಿದೆ 6 ತಿಂಗಳ ಸ್ಟೇಟ್ಮೆಂಟು ಸಹ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲ ಬ್ಯಾಂಕದು ಪಾಸ್ಬುಕ್ ಏನಿರುತ್ತೆ ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಅದು ಯಾವ ಥರ ಇದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ನೋಡಿ. ಯುವ ನಿಧಿಗೆ ಯಾರ್ಯಾರೆಲ್ಲ ನೀವು ಈಗ ಅರ್ಜಿ ಸಲ್ಲಿಸ್ಬೋದು ಅಂತಂತ ನಾನು ಹೇಳಿದ್ದಾಯಿತು. ಅದಾದಮೇಲೆ ನಿಮಗೆ ಯಾರು ಅರ್ಜಿ ಸಲ್ಲಿಸೋಕ್ಕಾಗಲ್ಲ ಅನ್ನುವಂಥದ್ದು, ಈಗ ಯಾರು ಡಿಗ್ರಿ ಪಾಸಾಗಿರ್ತಾರೆ ಇಲ್ಲಾಂದರೆ ಡಿಪ್ಲೊಮಾ ಪಾಸಾಗಿರ್ತಾರೆ, ಅವರು ನೆಕ್ಸ್ಟು ಉನ್ನತ ಶಿಕ್ಷಣ ಮಾಡೋದಕ್ಕೋಸ್ಕರ ಏನಾದ್ರು ಅಧ್ಯಯನ ಮಾಡೋಕ್ಕೋಸ್ಕರ ನೆಕ್ಸ್ಟ್ ಕಾಲೇಜಿಗೆ ಸೇರಿಕೊಂಡ್ರೆ ಅಂಥವ್ರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋಕ್ಕೆ ಬರೋದಿಲ್ಲ. ಮತ್ತು ಯಾವುದೇ ರೀತಿ ನೀವು ಒಂದು ಜಾಬ್ ಮುಗಿದ್ಮೇಲೆ ಅಪ್ರೆಂಟಿಶಿಪ್ಗೆ ಒಂದು ನಿಯೋಜನೆಗೊಂಡ್ರೆ ಅಂದರೆ ಆಯ್ಕೆ ಆಯಿತು ಅಂತಂದರೆ ಅದರಲ್ಲೂ ಸಹ ನೀವು ಈ ಯೋಜನೆಯ ಲಾಭನ ಪಡ್ಕೊಳ್ಳೋಕ್ಕಾಗಲ್ಲ. ಅದು ಬಿಟ್ಟರೆ ನಿಮಗೆ ಸರ್ಕಾರಿ ಮತ್ತು ಖಾಸಗಿ ವಲಯಗಳಲ್ಲಿ ಏನಾದ್ರು ನಿಮಗೆ ಉದ್ಯೋಗ ಸಿಕ್ಕಿದ್ರು ಈ ಯೋಜನೆಯ ಒಂದು ಲಾಭನ ನೀವು ಪಡ್ಕೊಳ್ಳೋಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನೀವು ನಿರುದ್ಯೋಗಿಗಳಾದರೆ ಮಾತ್ರನೇ ಈ ಒಂದು ಯೋಜನೆಯ ಲಾಭ ಪಡ್ಕೋಬೋದಾಗಿರುತ್ತೆ, ಎಲ್ಲೂ ಕೆಲಸ ಸಿಕ್ಕಿಲ್ಲ ಅಂತಂದರೆ ಮಾತ್ರ. ಈ ಒಂದು ಅರ್ಜಿನ ಸಲ್ಲಿಸಬೇಕಾದ್ರೆ ನಿಮಗೆ ಯಾವ್ಯಾವೆಲ್ಲ ಒಂದು ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗುತ್ತೆ ಅನ್ನುವಂಥದ್ದನ್ನ ನಾನು ತಿಳಿಸ್ಕೊಡ್ತೀನಿ ನೋಡಿ. ಈ ಒಂದು ಯೋಜನೆಯಲ್ಲಿ ನಿಮಗೆ ಒಂದು SSLC ಅಂಕಪಟ್ಟಿ ಇರಬೇಕಾಗತ್ತೆ. ಯಾರು ನಿಮ್ಮ ಅರ್ಜಿನ ಸಲ್ಲಿಸ್ತಾ ಇರ್ತಾರೆ ಅಂಥವ್ರು ಒಂದು SSLC ಅಂಕಪಟ್ಟಿ ಇರಬೇಕಾಗತ್ತೆ. SSLC ಅಂಕಪಟ್ಟಿ ಆದಮೇಲೆ ಯಾರು ಪದವಿ ಒಂದು ಕೋರ್ಸ್ಗಳನ್ನ ಮಾಡ್ತಾ ಇರ್ತಾರೆ ಅಂಥವ್ರದ್ದು ಯಾರು ಪಾಸ್ ಆಗಿರ್ತಾರೆ, ಪಾಸ್ ಆಗಿರುವಂಥ ಸರ್ಟಿಫಿಕೇಟ್ಗಳೇನಿರುತ್ತೆ ಆ ಸರ್ಟಿಫಿಕೇಟ್ಗಳು ನಿಮ್ಮ ಹತ್ರ ಇರಬೇಕಾಗತ್ತೆ. ಅದಾದಮೇಲೆ ನೀವು ಒಂದು ಕೋರ್ಸ್ ಮುಗಿದಾದ್ಮೇಲೆ 6 ತಿಂಗಳ ಕಾಲ ನೀವು ಜಾಬ್ನ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಒಂದು ಸ್ವಯಂ ದೃಢೀಕರಣ ಪತ್ರ ಅಂತ ಏನಿದೆ ಆ ಒಂದು ನೋಟ್ರಿ ಮಾಡಿಸಿ ನೀವು ಅದನ್ನು ಅಪ್ಲೈ ಮಾಡಬೇಕಾಗತ್ತೆ, ಅದನ್ನು ಸಹ ಕೊಡಬೇಕಾಗತ್ತೆ. ಅದ್ರ ಜೊತೆಗೆ ಒಂದು ಬ್ಯಾಂಕ್ ಪಾಸ್ಬುಕ್ ಏನಿದೆ ಆ ಒಂದು ಬ್ಯಾಂಕ್ ಪಾಸ್ಬುಕ್ ಪ್ರತಿ ಏನಿದೆ ಆ ಒಂದು ಪ್ರತಿನ ಹಾಕಬೇಕಾಗತ್ತೆ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು ಯುವ ನಿಧಿಯ ಒಂದು ಸಂಪೂರ್ಣ ಮಾಹಿತಿಯಾಗಿರುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ PMA Kannada YouTube ಚಾನಲ್ನ ವಿಸಿಟ್ ಮಾಡ್ಬೋದು. ಸದ್ಯದಲ್ಲೇ ನಿಮಗೆ 21ನೇ ತಾರೀಕಿಂದ ಈ ಯೋಜನೆಯ ಒಂದು ಲಾಭ ಯಾರಿಗೆ ಸಿಗುತ್ತೆ ಅಂಥವ್ರಿಗೆ ನಾವು ಅರ್ಜಿ ಕೂಡ ಸಹ ಹಾಕ್ಕೊಡ್ತಾ ಹೋಗ್ತೀವಿ. ನೀವು ನಮ್ಮ ಒಂದು ಚಾನಲ್ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನಮ್ಮ ವಾಟ್ಸಪ್ ಗ್ರೂಪ್ ಇರುತ್ತೆ, ವಾಟ್ಸಪ್ ಗ್ರೂಪ್ ಲಿಂಕ್ ಆಗಿ ಜಾಯ್ನ್ ಆಗಿ, ಜಾಯ್ನ್ ಆದಮೇಲೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಕಳಿಸ್ಕೊಟ್ರೆ ನಾವು ಸಹ ನಿಮಗೆ ಅರ್ಜಿ ಹಾಕ್ಕೊಡ್ತಾ ಇರ್ತೀವಿ. ಮತ್ತು ಯಾವಾಗ 21ನೇ ತಾರೀಕಿಂದ ಈ ಯೋಜನೆ ಬಿಡ್ತಾ ಹೋಗ್ತಾರೆ, ಯಾವ ರೀತಿ ಅರ್ಜಿ ಹಾಕುವಂಥದ್ದು ಅನ್ನೋದು ಈ ಒಂದು ಸ್ಕೀಮಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೇವೆ. ಅರ್ಜಿನ ಹಾಕೋದು ಅನ್ನುವಂಥದ್ದು ಸಹ ನಾವೊಂದು ವಿಡಿಯೋ ಮಾಡಿ ನಿಮಗೆ ಹಾಕ್ತೀವಿ ಫ್ರೆಂಡ್ಸ್. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ಒಂದು ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಸ್ಟೂಡೆಂಟ್ಸ್ಗಳು ಯಾರಿರ್ತಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗ್ತಿದ್ದಂಗೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನಲ್ಲಿ ಮೊದಲೇ ಬರುತ್ತೆ. ಹಾಗಾಗಿ ಬೇರೆ ಬೇರೆ ಆದಂಥ ಒಂದು ಸರ್ವಿಸ್ಗಳು, ಯೋಜನೆಗಳು ಏನಿರುತ್ತೆ ಸರ್ಕಾರದ್ದು ಪ್ರತಿಯೊಂದು ಸರ್ವಿಸ್ಗಳು ಸಹ ನಮ್ಮ ಚಾನಲಲ್ಲಿ ಹಾಕ್ತಾ ಇರ್ತೀವಿ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ friends. Thank you so much.